ಅಕ್ಕ, ಅವ್ವ ಅವ್ವ.
ಲೋ ಮಗ, ಯಾವಳ ಇವಳು?
ಏನಕ್ಕ, ನಿನ್ನ ಕಣ್ಣು ಕಾಣಲ್ವಾ? ನಾನು ಮದುವೆ ಮಾಡ್ಕೊ ಬಂದಿದ್ದೀನಿ.
ಏನ? ಅಯ್ಯೋ, ನಿನ್ ಬಾಯಲ್ಲಿ ಮುನ್ನಾಕ. ಅವ್ವ ಅವ್ವ ಅವ್ವ, ಬಾಯಲ್ಲಿ ನಿನ್ ಮಗ ಗನದರಿ ಕೆಲಸ ಮಾಡ್ಕೊ ಬಂದಾನೆ. ಅವ್ವ, ಓಹೋ, ಯಾವಳಪ್ಪ ಬೀಳಂಗಿತ್ತಿ ಇವಳು? ಇವಳು ಯಾವಳನ್ನ ಕರ್ಕೊ ಬಂದಿದ್ದಿಲ್ಲ?
ಅವ್ವ, ಇವಳೇ ನಿನ್ನ ಸೊಸೆ ನೋಡು. ಆರತಿ ಮಾಡ್ಬಿಟ್ಟು ಒಳಗಡೆ ಕರ್ಕೋ.
ಆ ಸ್ವಾಸೆ, ಯಾರನ್ನ ಹೇಳಿ ಕೇಳಿ ಕರ್ಕೊ ಬಂದ್ಲ ನೀನು? ಯಾವಳ ಇವಳು ಬಿಲಂಗಿತ್ತಿ?
ನೀನು ಬಿಲ್ಲನ್ಗಿತ್ತಿ, ನಾನು ಹೆಂಡ್ತಿಗ ಅನ್ಬೇಡ ನೀನು.
ಅತ್ತೆ, ಚೆನ್ನಾಗಿದ್ದೀರಾ? ಯಾವಳ ನಿನ್ ಗತ್ತೆ? ಯಾವಳ ನಿನ್ ಗತ್ತೆ? ಕತ್ತೆ ಕತ್ ಅತ್ತೆ ಗಿತ್ತೆ ಅನ್ಬೇಡ ನೀನು.
ಅತ್ತೆನ್ ಬೇಡ, ಅವಳ ಕತ್ತೆಯನ್ನು.
ಹ್ಞೂ ಸರಿ ಕಣ್ರಿ, ಆಯ್ತು. ಕತ್ತೆ ಚೆನ್ನಾಗಿದ್ದೀಯಾ? ಏನೋ ಸಾವಂತಿ ಮಗಳೇ, ಅವಳು ಯಾವಳ ನೀನು ಬುದ್ಧಿ ಕಲ್ಸ್ತಾಳು? ಅವಳು ಬುದ್ಧಿ ಕಲ್ಸ್ತಾಳು ಬಾಯ್ ಮುನ್ನಾಕ. ಹಾ, ಯಾರನ್ನ ಕತ್ತೆ ಅಂತಿದಿ ನೀನು? ನೀನ್ ಕತ್ತೆ, ನಿಮ್ಮ ಅವ್ವ ಕತ್ತೆ, ನಿಮ್ಮ ಅಪ್ಪ ಕತ್ತೆ, ನಿನ್ ಗಂಡ ಕತ್ತೆ. ಲೋಪ ನನ್ನ ಮಗನೇ, ಯಾಕಂದ್ರೆ ನೋಡ್ ಮಾಡ್ತಿತ್ತಿಲ್ವಾ? ಯಾವಳ ಇವಳು ಇಷ್ಟೊಂದು ವಯಸ್ಸಾಗಿರೋ ಕತ್ಕೊಂಡ್ ಬಂದಿದೀಯಲ್ಲ?
ಏಯ್, ಮುಚ್ಚೆ ಬಾಯ್ನ ನಿನ್ನ. ನೀನೊಬ್ಳು ಅವ್ವ ಅಂತ ಹೇಳಲಿಕ್ಕೂ ನಾಚಿಕೆ ಆಗುತ್ತೆ ನನಗೆ. ಓ, ಏನು ದೊಡ್ಡದಾಗಿ ಹೇಳ್ತಾವಳೆ, ಏನು ಇವಳು ಕಟ್ಬಿಡ್ತಿದ್ಲು, ತಂದು ಮದುವೆ ಮಾಡ್ಬಿಡ್ತಿದ್ಲು. ನಾಚಿಕೆ ಆಗಲ್ವಾ ಈ ಥರ ಎಲ್ಲ ಮಾತಾಡೋಕ್ಕೆ ನಿನಗೆ?
ಈಗ ರಾಜಕೀಯ ಮಾನ ಮರೋದಿಲ್ವಾ ನಿನಗೆ? ಮಾನ ಮರೋದಿಲ್ವಲ್ಲ? ಅಲಕಲ್ಲ, ಯಾವ್ಯಾವ ಕರ್ಕೊಂಡ್ಬಂದ್ಬಿಟ್ರೆ ಎತ್ತಿ ಅಂದ್ಬಿಟ್ಟು ಮನೆ ಒಳಗೆ ಸೇರ್ಸ್ಕೊಬಿಟ್ಟಾರ? ಹಾ, ಮನೆಗೆ ಸೇರ್ಸ್ಕೊಬಿಟ್ಟಾರಲ್ಲ, ಯಾರನ್ನ ಕರ್ಕೊಬಂದ್ಬಿಟ್ರು ನೀನು? ಆ ಹೂವ ಐತಿತ್ತಿಲ್ವಾ, ಅಪ್ಪಿತಿತ್ತಿಲ್ವಾ, ನಾನು ಇತ್ತಿತ್ತಿಲ್ವಾ? ಕೇಳ್ದ ಹೇಳ್ದ ಹೇಳ್ದಾನೆ ಕೇಳ್ದಾನೆ ಯಾವ್ಯಾವಳನ್ನ ಎತ್ತಿ ಅನ್ಕೊಂಡ್ ಕರ್ಕೊಬಂದ್ಬಿಟ್ರೆ ಮನೆ ಒಳಗೆ ಸೇರ್ಸ್ಕೊಳಕ್ಕಾಗದ?
ಆ ನಿನ್ನೇನು ಕೇಳಬೇಕು? ಗಂಡನ ಬಿಟ್ಟು ಬಂದಿರೋಳನ್ನ ನಿನ್ನ ನಾನು ಕೇಳ್ಬಿಟ್ಟು ಮದುವೆ ಆಗ್ಬೇಕಾ? ನೋಡಕ್ಕ, ನೀನು ಆದಷ್ಟು ಬೇಗ ನಿನ್ನ ಗಂಡನ ಮನೆಗೆ ಹೋಗು. ನನ್ನ ಹೆಂಡತಿ ನಿನ್ನ ತೊಂದರೆ ಆಗೋದು ನಂಗೆ ಇಷ್ಟ ಇಲ್ಲ.
ಅಲ್ಲ, ಇನ್ನೂ ಬಂದೆ ಐದು ನಿಮಿಷ ಆಗಿದೆ ಮನೆಗೆ. ಆರೆ ಮನೆ ಹೊಡಿತಾ ಕೂತಿದ್ಯಲ್ಲ ಗುರ್ಸಟ್ಟಿ ನೀನು. ಏಯ್, ಅಲ್ಲಿ ಬಿಗಿ ಹಿಡ್ದು ಮಾತಾಡ್ ನೀನು. ನೀನು ಗುರ್ಸಟ್ಟಿ, ನಿಮ್ಮ ಅವ್ವ ಗುರ್ಸಟ್ಟಿ, ನನಗೇನು ಹೇಳ್ತಾ ಇದೀಯೇ? ಆ ಎಲ್ಲ ಕಿತ್ತೋದ್ ಮುಂಡೆ, ಇನ್ನು ಬಂದು ಅರ್ಧ ಗಂಟೆ ಆಗಿಲ್ಲ, ಆಲೆ ಹಿಂಗ ಆಡ್ತಾ ಕೂತಾಳಲ್ವ. ಲ, ಎಲ್ಲಿ ನಿಂತಿದ್ಲು? ಎಲ್ಲಿಂದ ಕರ್ಕ ಬಂದ್ಲ?
ನೋಡಿ, ಇವಳು ಗಂಡನ ಬಿಟ್ಬಿಟ್ಟವಳೆ. ಯಾರು ಬಾಳ್ ಕೊಡೋರಿರ್ಲಿಲ್ಲ, ಅದಕ್ಕೆ ಬಾಳ್ ಕೊಟ್ಟು ಕರ್ಕೊ ಬಂದಿರೋದು.
ಮುಂಡೆ ಮಗನೇ, ನಾನು ನೋಡ್ತಿತ್ತಿಲ್ವಾ? ನೋಡ್ ಮದುವೆ ಮಾಡ್ತಿತ್ತಿಲ್ವಾ ನಾನು ಎಲ್ಲಾರಯ್ಯ? ಏನ್ ಆತರ ಆಗಿತ್ತು ನಿನ್ಗೆ? ಯಾಕೆ ಕರ್ಕ ಬಂದೆ ನಿನ್ ಬಾಯಲ್ಲಿ ಮಣ್ಣಕ? ಅಯ್ಯೋ, ನಿನ್ ಬಾ ನ್ಯಾಯವಾಗ ಬುದ್ಧಿ ಕಲಿಯ ಗುಲಾಮ, ಹೊಸ ನ್ಯಾಯವಾಗಾರ ಬುದ್ಧಿ ಕಲಿ. ಅಲ್ಲ, ಹೋಗ್ ಕರ್ಕ ಬಂದಿರೋದ್ ನೋಡಿ, ಎಂತವಳು ಕರ್ಕ ಬಂದಾನೆ. ಗಂಡನ್ ಬಿಟ್ಬಿಟ್ಟು ಗಂಡನ್ ಬಿಟ್ಬಿಟ್ಟು ಕೂತಿರೋಳ್ ಕರ್ಕ ಬಂದ್ಲ ನೀನು.
ಹೌದು, ನಾನು ಇವಳಿಗೆ ಬಾಳ್ ಕೊಟ್ಟಿದ್ದೀನಿ. ಏನಿವಾಗ?
ಏನು ಇಲ್ಲ ಬಿಡು. ಲವ್, ಒಳ್ಳೆ ಮಾತಲ್ಲ ಹೇಳ್ತಾನೆ. ನನ್ನ ಮನೆಯೊಳಗೆ ನಾನು ಕುಡಕಿಲ್ಲಕಲ್ಲ. ಯಾವ್ಯಾವಳನ್ನ ಕರ್ಕ ಬಂದ್ರೆ ನನ್ನ ಮನೆಯೊಳಗೆ ಸೇರ್ಸ್ಕೊಳಕ್ ನಂಗೇನು ಹುಚ್ಚು ಬಂದಿಲ್ಲ, ನಾನು ಸೇರ್ಸ್ಕೊಳಕಿಲ್ಲ. ಕಳ್ಸು ಕಳ್ಸು ಅಣ್ಣ, ಕಳ್ಸ್ಬಿಟ್ಟು ಮರುವಾದಿಂದ ಮನೇಲಿ ಬಿದ್ದಿರ್ ನೀನು ಲೋಪ ನನ್ನ ಮಗನೇ.
ನೋಡು, ಆ ಬಿಡೋ ವಿಷಯನ ನಿನ್ನ ಮಗಳಿಗೆ ಹೇಳ್ಕೊಡು. ಬುಡ ಬುದ್ಧಿನ ನನ್ಗೆ ಹೇಳ್ಬೇಡ ನೀನು. ಜಾಸ್ತಿ ಮಾತಾಡಬೇಡ ನೀನು.
ಅಯ್ಯೋ, ನಿನ್ ಮಗ ಬೆಂಕಿ ಸೂರ್ಯ, ಇದಕ್ಕೆ ನಾನು ಸುದ್ದಿ ಯಾಕೆ ಮಾತಾಡಿ ನೀನು? ಓ ನೋಡವ, ಇಲ್ಲಿ ಬಿಟ್ಟು ಬಿದ್ದಿದ್ದ ನಾನು, ನನ್ನೆಲ್ಲ ಮಾತಾಡಿ ನೀನು. ನಮ್ಮ ಅಪ್ಪನ ಮನೆಗೆ ನಾನು ಬಂದೇನು ಕಲೆ. ಓ, ಇದೊಳೆ ಸರಿ ಆಯ್ತಪ್ಪ ನಿಂದೊಳೆಯ. ನಿನ್ಗೆ ಎಷ್ಟು ಅಧಿಕಾರ ಆಯ್ತದೋ ಅಷ್ಟೇ ನನ್ಗೆ ಅಧಿಕಾರ ಅದೇ.
ನಾಚಿಕೆ ಮಾನ ಮರೋದಿಲ್ವಾ ನಿಮಗೆ? ನಿನಗೆ ಮಾನ ಮಾನ ಬರೋದಿಲ್ವಾ ಅಕ್ಕ ನಿನಗೆ? ಎಲ್ಲಾರು ಗಂಡನ ಮನೆ ಇದ್ದು ನಿನ್ನ ಹಠ ಸಾಧಿಸು, ಅದು ಹೋಗ್ಬೋದು. ಅಪ್ಪನ ಮನೆ ಗಂಡನ ಬಿಟ್ಟು ಬಂದ್ಬಿಟ್ಟು ಏನೇ ಮಾತಾಡ್ತಿದೀಯಾ?
ಅಯ್ಯೋ ಅಯ್ಯೋ ಅಯ್ಯೋ, ಗಂಡನ್ ಬಿಟ್ಟಲ್ಲಿ ಕಟ್ಕೊ ಬಂದ್ಬಿಟ್ಟು ಏನು ಹೇಳ್ತಾನ ನೋಡವ ಕತೆಯ ಕತೆ ಪುರಾಣ ಹೇಳ್ತಾ ಕುಂತಾನೆ. ಥೂ, ನಿನ್ ಜನ್ಮಕ್ ಬೆಂಕಿ ಇಕ್ಕ. ನಾನು ಎಲ್ಲಾರನ್ನು ಓಟ್ ಮಾಡ್ತೀನಿ ಅಂತಿತ್ತಿಲ್ವಾ?
ಇವಾಗಲೇ ಮೂವತ್ತು ವರ್ಷ ಕುಂತಿದೆ, ಇನ್ಯಾವಾಗ ಮದುವೆ ಮಾಡೋದು ನೀವು? ಇನ್ಯಾವಾಗ ಮಾಡೋದು? ಅದಕ್ಕೇನೆ ಆಂಟಿ ಕಟ್ಕೊ ಬಂದೀನಿ.
ನೀನು ಬಾಲಿ ಮುನ್ನಾಕನ್ ಹೋಗು. ಅಯ್ಯೋ, ನಾನು ಇಲ್ಲಿ ಗಂಟ್ಲು ಮಾನ ಮರುವದಿ ಕಳ್ಕೊಳ್ದಂಗೆ ಇಷ್ಟು ಚೆನ್ನಾಗಿ ಬಾಟ ಮಾಡ್ಕೊಂಡ್ ಬಂದೀವಿ. ಮಾನ ಮರುವದಿ ನನ್ನ ಹರಾಜ್ ಹಾಕ್ಬಿಟ್ಟಲ್ಲಪ್ಪ ಪುಣ್ಯಾತ್ಮ. ಸರಿಯಾಗಿ ಬುದ್ಧಿ ಕಲ್ತಿದ್ದಿ ಕತ್ ಬಿಡು. ನಿನ್ನ ನನ್ನ ಮಗ ಅಂತ ಹೇಳ್ಕೊಳಕ್ ನಾಚಿಕೆ ಆಯ್ತು ನನಗೆ. ಹೋಗು, ನನ್ನ ಮನೇಲಿ ಇರ ಕೂಡ್ದು.
ಏಯ್ ಹೋಗಿ ಜಾಸ್ತಿ ಮಾತಾಡ್ಬೇಡ, ಇದು ನಿಮ್ಮ ಅಪ್ಪನಟ್ಟಿ ಅಲ್ಲ, ಇದು ನಮ್ಮ ಅಪ್ಪನಟ್ಟಿ. ನೋಡು, ನಿನ್ಗೆ ಇರಕ್ಕೆ ಇಷ್ಟ ಇದ್ರೆ ಇರು, ಇಲ್ವಾ ಹೋಯ್ತಾ ಇರು.
ನಿನ್ನ ಮಕ್ ಮಂಗ್ಲಾತಿ ಮಾಡಕನ್ ಹೋಗು, ನನ್ನೇ ಹೋಗುವಂತಿಯಲ್ಲ, ಎಲ್ಲ ಹೋಗನೆ ನಾನು. ನಿನ್ಗಾರ ಸತ್ಯದೆ ಅವಳಗಾರ ಸತ್ಯದೆ ಗೇಕ ತಿನ್ನೋಗಲ್ಲ ದೇಶ ಆಗ್ಲಾಗದೆ ನಾನೆಲ್ಲ ಹೋಗನೆ.
ಎಲ್ಲಾರೇ ಹೋಗಿ ಹಾಳು ಬಿದ್ದೋಗಿ, ನನಗೇನು ಹೇಳ್ತಾ ಇದೀಯ ನೀನು? ಜಾಸ್ತಿ ಮಾತಾಡಿದ್ರೆ ತಲೆ ಮುಂಡೆ ಹೊಡೆದಾಕ್ಬಿಡ್ತೀನಿ ನಾನು. ಡಾರ್ಲಿಂಗ್ ಬಾ ಹೋಗೋಣ.
ಸರಿ ಡಾರ್ಲಿಂಗು, ನಡಿ ಹೋಗದ. ಅಯ್ಯೋ ಇವ್ನಿಗೆ ಏನವ ಕೇಳಿ ಬಂದಿರೋದು, ಯಾವ್ಯಾವಳನ್ನ ಕಟ್ಕೊ ಬಂದಾನಲ್ಲ. ಅವು ಏಳು ಕತ್ತೆ ವಯಸ್ಸಾಗದೆ ಅವಳಿಗೆ, ಹೊಸಿ ವಯಸ್ಸಾಗಿದ್ದದ. ಇವನ್ಗಿಂತ ಜಾಸ್ತಿ ವಯಸ್ಸಾಗದೆ ಕಣವ, ನನಗಿಂತ ವಯಸ್ಸಾಗದೆ. ಇವನ್ ಬಾಯ್ ಮುಣಕ ಎಲ್ಲಾರೇ ನೋಡಿ ಮಾಡ್ತಿತ್ತಿಲ್ವ ಹೆಣ್ಣ? ಎಂತ ಹಂಗೆ ಕಟ್ಕೊ ಬಂದಾನ ಬಾಯಲ್ಲಿ ಮುಣಕ ಅವನ. ಏನ್ ಕೇಡ್ ಬಂದಿದ್ದವ ಇವನ್ಗೆ? ಫೋನ್ ಬಾಯ್ ಮುಣಕ ನಮ್ಮ ಮಾನ ಮರುವುದಿಲ್ಲ, ನಾರಾಜ್ ಹಾಕ್ಬಿಟ್ಟಕ ತೋಗು. ಈ ಮುಂಡೆ ಮಗನ್ ಪುಟ್ಟೆ ಹೊಡೆದಾಡಕ ಆಯ್ಕಿಲಕನ ಅಂತ ಕಿತ್ತೋದ್ ನನ್ನ ಮಗನ ಎತ್ತಿದನ್ಲೆ ನಾನು. ಈ ನನ್ನ ಮಗ ಇಂಥ ಬುದ್ಧಿ ಕಲಿತಾನೆ ಅಂತ ಗೊತ್ತಿದ್ರೆ ಹುಟ್ಟ ತಕ್ಷಣ ಮ್ಯಾಟ್ರೆ ನಿಗರ್ಸ್ಬಿಡೋನು ದರ್ದ್ರ ನನ್ನ ಮಗನ. ನಿಜಕ್ಕೂ ಇವ್ನು ಸಾಮಾನ್ಯದನಲ್ಲ ಬಿಡು, ಇವ್ನು ಗ್ಯಾರಂಟಿ ಸಾಮಾನ್ಯದನಲ್ಲ ಕಣವ ಇವನು. ಇವ್ನು ಹೇಗೆ ತೆಗೆಷ್ಟು ಬೆಂಕಿ ಕಾಯವರ ಆಚೆ ಮಾನ ಅಮರವದಿ ಏನಾರು ಇದ್ದದ ನನ್ನ ಮಗನ್ಗೆ. ಥೂ, ಇನ್ ಬಾಳಕ್ ಬೆಂಕಿ ಕ ಅದು ಎಲ್ಲಿ ನಿಂತಿದ್ಲೋ ಕರ್ಕ ಬಂದ್ಬಿಟ್ಟಾನೆ. ಹೆಂಗ್ ಮಾತಾಡ್ತದ ನೋಡಿ, ಹೆಂಗ್ ಮಾತಾಡ್ತದೆ ಅಂತ ಬಾಯಿ ಮುನ್ನಾಕ. ಅಯ್ಯ ಹೋಗೋಗು, ನಮ್ಗೆ ಅದೇ ನಮ್ಗೆ ಆಚಾರ ಸರಿ ಇಲ್ಲ ಕತೆ. ಆತ ಗಳಿ ಮೈ ಒಳ್ಳೆ ಸಿಕ್ನಿಲ್ಲ, ಈತಾಗ ಇವಳು ಶ್ವಾಸ ಹಿಂಗ ಅವಳೆ, ಇವಳನ್ನ ಯಾರು ಶ್ವಾಸೆ ಅಂತ ಹೇಳ್ಕೊಳಕದ ಇವಳನ್ನ? ನನಗೆ ಹೆಚ್ಚು ಕಮ್ಮಿ ನನ್ನಷ್ಟೇ ವಯಸ್ಸಾಗದೆ. ನೀನು ಹೇಳೋರು ಕೇಳೋಣವ, ನಮ್ಗೆ ಏನು ತಿರ್ಕ ಮಾತಾಡ್ತಾನಲ್ಲ ಇವನು ನಿನ್ ಮಗ, ಯಾವ ಥರ ಮಾತಾಡ್ತಾನ ನೋಡು.
ಅವ್ವ ಅಕ್ಕ ಅಡುಗೆ ಮಾಡಿ.
ಯಾರ್ಗಪ್ಪ ಯಾರ್ಗ ಅಡುಗೆ ಮಾಡ್ಬೇಕು?
ಅಲ್ಲವ್ವ, ನಿನ್ನ ಸೊಸೆಗೆ ನನಗೆ ಅಡುಗೆ ಮಾಡಬಾರ್ದ ನೀವು?
ಒಂದು ಯಾರಾಕಿದ್ಯಾ ಮನೇಲಿ? ಒಂದು ಈರುಳ್ಳಿ, ಒಂದು ಮೆಣಸಿಕಾಯಿ, ಒಂದು ಏನು ಇಲ್ಲ ಅಂತ ಮುಂಡೆ ಮಗನ ನೆನ್ನೆ ತರ ಬೊಗಳ್ದ ನಿನ್ಗೆ. ಮನೇಲಿ ಏನು ಬದುಕಿಲ್ಲಕಲ್ಲ ಅಂತ ಈಗೆಲ್ಲ ಉತ್ಪತ್ತಿ ಅದಾವ ಮಡ್ಗುತ್ತವೆ. ಅಯ್ಯ ನಿನ್ನ ಮಾನ ಮರ್ಬದಿಲ್ದ ಬಾಯಿ ಮುನ್ನಾಕನ್ ಹೋಗು. ಹೋಗೈತಾಗ ಎಷ್ಟು ಬೆಂಕಿ ಕಂದಾರು ಹೋಗೋಗು, ನಿನ್ ಜನ್ಮಕ್ಕೆ ಎಷ್ಟು ಬೆಂಕಿ ಕಂದಾರು ಮಾತಾಡ್ಬೇಡ ನೀನು.
ನೋಡವ್ವ, ಹೊಸ್ದಾಗಿ ಮದುವೆ ಆಗಿದ್ದೀನಿ ನಾನು, ಸುಮ್ಮನೆ ನಾನು ಮೂಡ್ ಆಫ್ ಮಾಡಬೇಡ ನೀನು, ಸರಿಯಾ?
ಅಲಕಲ ಮುಂಡೆ ಮಗನೇ, ಲೋ ಎಲ್ಲಾರು ನಾವು ತಂದು ಮಾಡ್ತೈತಿಲ್ವಾ? ಜನಗಳು ನೋಡ್ತಾರೆ ಏನೋ ನಿಕ್ಕಿಲ್ಲ. ಆ ಇವಳನ್ನ ತಂದಿದ್ದಲ್ಲಿ ವಯಸ್ಸಾಗಿರೋ ಕಟ್ಕೊ ಬಂದಿದೆಯಲ್ಲ, ನಾನು ನೋಡಿ ಮಾಡ್ತಿದ್ಲ್ವಲ್ಲ.
ಹಾಂ, ನೀನು ಮಾಡ್ತಿದ್ದೆ ನೀನು. ಇಷ್ಟು ದಿನ ಆಗೈತೆ, ಯಾವಾಗ ನೀನು ಹೆಣ್ಣು ನೋಡಕ್ಕೆ ಹೋಗಿದ್ಯಾ? ಹಾಂ, ಹೇಗೋ ಆ ಸೌಭಾಗ್ಯನ ಮದುವೆ ಆಗೋಣ ಅಂತ ಅನ್ಕೊಂಡಿದ್ದೆ, ಅವಳು ನನ್ನ ಕೈಯಿಂದ ತಪ್ಪೋದ್ಲು, ಇನ್ನೇನು ಮಾಡಬೇಕಾಗಿತ್ತು?
ಯಾಕಲ್ಲ ಅವಳು ಒಬ್ಳೇ ಸೌಭಾಗ್ಯ ಒಬ್ಳೇ ಇದ್ದಿದ್ದು, ಇನ್ನು ಯಾರು ಇತ್ತಿತ್ತು ಹೆಣ್ಮಕ್ಳು? ನಾವು ನೋಡಿ ಮಾಡ್ತೀವೇನಿಲ್ವ? ಯಾಕ್ಲ ಕಟ್ಕೊ ಬಂದಿದ್ದಿ? ನಿನ್ಗೇನು ಬುದ್ಧಿಲ್ವ ನಿನ್ಗೆ?
ನೋಡಿ, ನನಗೆ ಕಟ್ಕೊಂಡಾಯ್ತು, ಅವಳನ್ನ ನನ್ನ ಹೆಂಡ್ತಿನ ನಾನು ಚೆನ್ನಾಗಿ ನೋಡ್ಕೋಬೇಕು. ನೀವು ಏನು ಹೇಳ್ಕೊಟ್ರು ಅಷ್ಟೇ, ಚಾಡಿ ಮಾತು ಹೇಳ್ಕೊಟ್ರೆ ನಾನು ಸುಮ್ಮನೆ ಇರಲ್ಲ. ನನ್ನ ಹೆಂಡ್ತಿಗೆ ಹೇಳ್ಬಿಡ್ತೀನಿ, ಹೆಂಡ್ತಿನ ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ ಗೊತ್ತಾ? ನೀವೇನಾದರೂ ಚಾಡಿ ಹೇಳಿದ್ರೆ ನಾನು ಅವಳಿಗೆ ಹೇಳ್ಬಿಡ್ತೀನಿ ನಾನು.
ಅಯ್ಯೋ ನಿನ್ನ ಬಾಯಿಗೆ ಹುಳ ಸೂರ್ಯ ಮುಂಡೆ ಮಗ, ನೀನು ಉದ್ದಾರಾಗ ಬುದ್ಧಿ ಕಲ್ತಿದ್ದಿಲ್ಲ ನೀನು. ಓಲ ಓಲ ಆಳ್ ಬಿದ್ದೋಲ, ನಮ್ಗೇನ್ಲ ಹೋಗು ಅನ್ಬೋಸ್ ಹೋಗು, ನಾವೇನು ಮಾಡವ?
ಆ ನಾವೇನು ಮಾಡವ ಹೇಳು? ಅಯ್ಯೋ, ನಿನ್ ತಿಥಿ ಮಾಡಕನ್ ಹೋಗಪ್ಪ ತಗೆ. ಈ ಮುಂಡೆ ಮಗನ್ಗೆ ಏನು ಕೇಳಿ ಬಂದಿರೋದು? ಇಲ್ಲಿ ಗಂಟ್ಲು ಮಾನ ಮರೋದಿ ಕಳ್ಕೊಳ್ದಂಗೆ ಬಾಟ ಮಾಡ್ಕೊಂಡು ಬಂದಿನ ನಾನು ಇಲ್ಲಿ ಗಂಟ್ಲುವೆ. ಈಗ ನಿನ್ನಿಂದ ಎಲ್ಲ ರಾಜಾಗೋಯ್ತು.
ಬಾಬಾ, ಬೇಗ ಬಂದು ಅಡುಗೆ ಮಾಡಿ. ಇಬ್ರು ಕುತ್ಕೊಂಡು ವೇಸ್ಟ್ ಪಡಿಗೊಳ್ತಾರ ಇರಬೇಡಿ. ನೋಡಿ, ನಾನು ಹೆಂಡತಿ ಕೈಲಿ ಏನು ಕೆಲಸ ಮಾಡ್ಸಲ್ಲ ನಾನು. ನೀವಿಬ್ಬರು ಇದ್ದೀರಲ್ವಾ, ನೀವಿಬ್ಬರು ಮಾಡ್ಕೋಬೇಕು ಕೆಲಸನ.
ಓಹೋ, ಪರವಾಗಿಲ್ಲಕಲ್ಲ, ನೀನು ಸುಮಾರಾಗಿ ಇದ್ದಿ. ತೀಟ್ ಬಂದದೆ ಬಾಲ ಮಾಡಕ್ಕೆ ಕೆಲಸ ನಿನ್ ಮನೆ ಬಂಗವ. ನಾನ್ಯಾಕ್ ಮಾಡನೆ? ನೀನು ಇರ್ತಿದ್ದಂದಿಲ್ವ? ಮಾಡಿಸ್ಕೋಗ್ ನೀನು. ನಾನ್ಯಾಕ್ ಮಾಡನೆ?
ಮತ್ತೆ ಇಲ್ಲೇನಕ್ಕಿದ್ಯಾ? ಹೋಗಿ ನಿನ್ನ ಗಂಡನ ಮನೆಗೆ. ಇಲ್ಲಿ ಏನು ಕೆಲಸ ಇಲ್ಲ ನಿನಗೆ, ಹೋಗ್ಬೇಕು ನಿನ್ನ ಗಂಡನ ಮನೆಗೆ ನೀನು, ಸರಿಯಾ?
ನಾನ್ಯಾಕ್ಲ ಹೋಗನೆ, ನಾನ್ಯಾಕ್ ಹೋಗನೆ ಅಂತ ಸರಿಯಾಗಿ ಹೇಳ್ಸ್ಬಿಡ್ತೀನಿ ಮರುವದಿ ನಿನ್ಗೆ. ನೀನು ಹೇಗೆ ತೆಗಿ ಇಷ್ಟು ಬೆಂಕಿ ಕ ನಿನ್ನ. ಓ, ಪರವಾಗಿಲ್ಲ, ಸುಮಾರಾಗಿ ಮಾತಾಡ್ತಾ ಇದೀನಿ ನೀನು.
ಏನಕ್ಕ, ನಾನು ಈಗೇನೆ ಮಾತಾಡೋದು? ಏನಿವಾಗ ಏನು ಮಾಡ್ತೀಯಾ? ಏನು ಮಾಡ್ತೀಯಾ ಹೇಳು? ಜಾಸ್ತಿ ಮಾತಾಡಿದ್ರೆ ನಾನು ಸುಮ್ಮನೆ ಇರಲ್ಲ ನಿನಗೆ. ಜಾಸ್ತಿ ಮಾತಾಡಿದ್ರೆ ನಾನು ಸುಮ್ಮನೆ ಇರ್ತೀನಿ ಅಂತ ಅನ್ಕೋಬೇಡ ನೀನು.
ಅಯ್ಯಯ್ಯಯ್ಯ, ನೀನು ಸುಮ್ಮನೆ ಇದ್ದೆಪ್ಪ ದೊರೆ, ನೀನು ಸುಮ್ಮನೆ ಇರಕ್ಕಾಗಿಲ್ಲ ನಿನಗೆ. ಕುಣಿ ನೀನು, ಸುಮ್ಮನಿರ್ಬೇಡ, ಕುಣಿ ಕುಣಿ. ನೀವು ಹೋಗೆ ತೆಗಿಷ್ಟು ಬೆಂಕಿ ಕಂದರು ಹೊಸಿ ನ್ಯಾಯ ಬುದ್ಧಿ ಕಲಿಲ್ಲ. ಓಲ ಮೊದಲು ಓಡ್ಸೋಣ.
ನೋಡಕ್ಕ, ಎಷ್ಟು ಸಲ ಹೇಳಬೇಕು? ಹೋಗೋದಿದ್ರೆ ನೀನೇ ಹೋಗು ಮನೆ ಬಿಟ್ಟು. ನನ್ನ ಹೆಂಡತಿ ಏನು ಕಳಿಸ್ಲಿ? ಅವ್ವ, ಅಕ್ಕ, ಬೇಗ ಅಡುಗೆ ಮಾಡಿ. ಅದು ಯಾವ ಥರ ಮಾಡ್ತೀರೋ ಅದು ನನಗೆ ಗೊತ್ತಿಲ್ಲ. ನೀವೇನಾರು ಅಡುಗೆ ಮಾಡಲಿಲ್ಲ ಅಂದರೆ ಮನೆ ಬಿಟ್ಟು ಓಡಿಸ್ಬಿಡ್ತೀನಿ ನಿಮ್ಮನ್ನಿಬ್ರು.
ಓ, ಪರವಾಗಿಲ್ವಲ್ಲ, ಸುಮಾರಾಗಿ ಇದೆಯೇ?
ಹೌದೌದು, ಅಪ್ಪನ ಹತ್ರ ನಾನು ಈ ಮನೆಗೆ ಸೈನ್ ಹಾಕ್ಸ್ಕೊಂಡಿದ್ದೀನಿ. ಅದು ಅಪ್ಪನಲ್ಲಿ ಇದ್ದಿದ್ದ ಹೆಸರಲ್ಲಿ ಇದ್ದಿದ್ದ ಮನೆನ ನನ್ನ ಹೆಸರು ಬರ್ಸ್ಕೊಂಡಿದ್ದೀನಿ. ಜಾಸ್ತಿ ಗೊಂಚಲಿ ಮಾಡಿದ್ರೆ ನಿಮ್ಮ ಮನೆ ಮನೆಯಿಂದ ಹೊರಗಡೆ ಒದ್ದೋಡಿಸ್ತೀನಿ.
ಹಾ, ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.